ನೆಲವೇ ನಮಗೆ ಹೊನ್ನು, ಬಾಳೋದು ನಾವು ಕೆಲ ಕಾಲ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
Naveen ಅವರೇ, ಈಗ ಭೂಮಿ ಬಂದು ಒಂದು ನಮ್ಮ ಒಂದು ಸಮಾಜ ಅಂದರೆ ನಮ್ಮ ಒಂದು ಮನುಕುಲಕ್ಕೆ ದೈವಗಳ ಕಡೆಯಿಂದ ಒಂದು ಆಶೀರ್ವಾದ.
ಹ್ಞೂ
ಈ ಒಂದು ಖಗೋಳದಲ್ಲಿ ಭೂಲೋಕ ಅಂತ ನಾವು ಹೇಳ್ತೀವಿ. ಬೇರೆ ಲೋಕಗಳು ಯಾವ ಇದ್ದಾವೆ ನಮಗೆ ಅವು ಗೊತ್ತಿಲ್ಲ. ಬಟ್ ಭೂಮಿ ಫುಲ್ ಕಂಪ್ಲೀಟಾಗಿ ನಮಗೆ ಮಣ್ಣು ಅಂದರೆ ಭೂಮಿ ಅಂದರೆ ನಮಗೆ ಒಂದು ಮಣ್ಣಿಂದು ರೂಪದಲ್ಲಿ ಕಾಣುತ್ತೆ. ಏನು ಬೇಕೋ ಇಲ್ಲಿ ಹುಟ್ಟುತ್ತೆ, ಮತ್ತು ಏನೇ ಇಲ್ಲಿ ಸತ್ತರೂ ಕೂಡ ಅದು ಕೂಡ ಮಣ್ಣೇ ಆಗೋಗ್ಬಿಡುತ್ತೆ ಫೈನಲ್.
ಹ್ಞೂ
ಬಟ್ ಇಲ್ಲಿ ಒಂದು ಎನರ್ಜಿ ಮಣ್ಣಲ್ಲಿ ತುಂಬಾ ಒಂದು ಪಾಸಿಟಿವ್ ಎನರ್ಜಿನೂ ಇದೆ, negative energy ನೂ ಇದೆ. ತುಂಬ ಶಕ್ತಿಗಳು ಮಣ್ಣಲ್ಲಿ ಇದೆ. ನಮ್ಮ ಕಣ್ಣಿಗೆ ಕಾಣಿಸಿಲ್ಲ ಅಂದರೂ ನಮ್ಮ ಆಚರಣೆಗಳಲ್ಲಿ ಕೆಲವೊಂದು ಸರಿ ಏನೋ ಒಂದು ಮಾಡೋಕ್ಕೆ ಹೋದರೆ ಆ ಭೂಮಿಗೆ ಒಂದು ನಮಸ್ಕಾರ ಹಾಕೋತೀವಿ, ಇಲ್ಲ ಭೂಮಿ ಪೂಜೆ ಮಾಡಿಕೊಂಡು ಕೆಲಸ ಶುರು ಮಾಡ್ತೀವಿ. ಈಗ ಒಂದು ಸ್ಮಶಾನಕ್ಕೆ ನಾವು ಹೋಗ್ತೀವಿ ಅಂದರೂ ಅಲ್ಲಿಂದ ಒಂದು ಪಾಸಿಟಿವ್ ಅಂದರೆ ನೆಗೆಟಿವ್ ಇರುತ್ತೋ ಇಲ್ಲ ಪಾಸಿಟಿವ್ ಇರುತ್ತೋ ಅದೇ ಒಂದು ಎನರ್ಜಿ. ಅದು ಒಂದು ಆ ಭೂಮಿ ರುದ್ರಭೂಮಿ ಅಂತ ಕರಿತೀವಿ. ದೈವ ಸ್ಥಳಗಳು ಕೂಡ ಆ ಸ್ಥಳ ಸ್ಥಾನ ಬಲ, ಸ್ಥಾನ ಅಂದರೆ ಆ ಒಂದು ಜಾಗದಲ್ಲಿರೋ ಒಂದು ಬಲ, ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡಿಕೊಟ್ಟಿರುತ್ತೆ ಒಂದು ದೈವ ಒಂದು ಜಾಗ ಇರೋ ಥರದ್ದು. ಸಾಕಷ್ಟು ನಿಮ್ಮ ಒಂದು ಅನುಭವದಲ್ಲಿ ಈ ಒಂದಷ್ಟು ಕೆಲವೊಂದಷ್ಟು ಜಾಗಗಳಲ್ಲಿ ನಾವು ಓಡಾಡ್ತೀವಿ, ಎಲ್ಲೋ ಒಂದು ಕಡೆ ಬಿದ್ದಾಗ ಅಲ್ಲಿ ಏನೋ ಒಂದು ತೊಂದರೆ ಆಯಿತು ಅಂದಾಗ ಅಲ್ಲಿ ಕೂಡ ಯಾವುದೋ ಒಂದು ಎನರ್ಜಿ ನಮ್ಮ ದೇಹಕ್ಕೆ ತೊಂದರೆ ಕೊಡ್ತಾ ಹೋಗುತ್ತೆ. ಒಟ್ಟಿನಲ್ಲಿ ಈ ಭೂಮಿ ಮಣ್ಣು ನಮಗೇನು ನಾವು ಕಣ್ಣು ಕಾಣಿಸ್ತಾ ಐತೆ, ಇದರೊಳಗಡೆ ಯಾವೆಲ್ಲ ಶಕ್ತಿಗಳನ್ನ ನಾವು ನೋಡ್ಬೋದು ಮತ್ತು ಇದರಲ್ಲಿ ಏನು ನೆಗೆಟಿವ್ ಇರುತ್ತೆ ಮತ್ತು ಅದರಲ್ಲಿ ಪಾಸಿಟಿವ್ ನಾವು ಕ್ರಿಯೇಟು ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ಸೊ ನೀವು ಇಲ್ಲಿ ಒಂದು ಮಣ್ಣನ್ನು ತಂದಿದ್ದೀರಾ, ಅದನ್ನು ನಾನು ನಮ್ಮ ವೀಕ್ಷಕರಿಗೆ ಕಾಣಿಸಲ್ಲ, ಲಾಸ್ಟಲ್ಲಿ ತೋರಿಸ್ತೀನಿ. ಸೊ ಆ ಮಣ್ಣು ಎಷ್ಟು ಶ್ರೇಷ್ಠವಾದ್ದು ಮತ್ತು ಆ ಮಣ್ಣನ್ನು ಏನಕ್ಕೆ ಇಲ್ಲಿವರೆಗೂ ತಂದಿದ್ದೀರಾ, ಮತ್ತು ಇದ್ರದ್ದು ಟೋಟಲ್ ಮಣ್ಣಲ್ಲಿ ಇರೋ ಒಂದು ಪವರ್ ಎನರ್ಜಿ, ಸೊ ಅದ್ರ ಬಗ್ಗೆ ನಿಮಗೂ ಇರೋ ಒಂದಷ್ಟು ನಾಲೆಡ್ಜಲ್ಲಿ ತಿಳಿಸಿ.
ಹಾಂ ಸರಿ ಸರ್. ಇದು ಬಂದು ನಮ್ಮ ರಾಯರ ಮೃತ್ತಿಕಾ ಪ್ರಸಾದ, ನಮ್ಮ ರಾಯರದು, ನಮ್ಮ ರಾಯರ ಆಶೀರ್ವಾದ ಆಗಿರೋಂಥ ತುಳಸಿ ಗಿಡದ ಬುಡದಲ್ಲಿರುವಂಥ ಮಣ್ಣು.
ಹ್ಞೂ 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 ಹ್ಞೂ
ಅದೇ ಥರ ನಾವು ಎಲ್ಲೆಲ್ಲಿ ದೇವಸ್ಥಾನಗಳಿರ್ತವೆ, ಎಲ್ಲೆಲ್ಲಿ ಕೆರೆ ನದಿಗಳು ಇರ್ತವೆ, ಅಂಥ ಜಾಗದಲ್ಲೆಲ್ಲ ಪಾಸಿಟಿವ್ ಇರುತ್ತೆ.
ಹ್ಞೂ ನೀರು ಹರಿಯುತ್ತಾ ಇರೋದ್ರಿಂದ ಅಲ್ಲಿ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ.
ನೀರು ಹರಿಯೋ ಜಾಗ, ಒಂದು ಕೆರೆ, ಒಂದು ಈ ಧಾನ್ಯ ಬೆಳೀತಂದರೆ ಭತ್ತ ಬೆಳೆಯೋಂಥ ಜಾಗ, ಕೃಷಿ ಭೂಮಿಲಿ ಭತ್ತ ಬೆಳೆಯೋಂಥ ಜಾಗದಲ್ಲಿ ಜಾಸ್ತಿ ಇರುತ್ತೆ.
ಭತ್ತ, ಕೃಷಿ ಭೂಮಿ, ಹೌದಾ? ಹಾಂ ಹಾಂ, ಗದ್ದೆ.
ಯಾಕೆಂದರೆ ಅದು ಒಂದೇ ಧಾನ್ಯದಲ್ಲಿ ಅಲ್ಲಿ ಚೆನ್ನಾಗಿರೋ ಎನರ್ಜೀಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಇನ್ನೂ ತುಂಬ ಎನರ್ಜಿಗಳು ಬೇಕಂದರೆ ಅರಳಿ ಮರದಲ್ಲಿ ಬುಡದಲ್ಲಿರುವಂಥ ಮಣ್ಣು ಸೂಪರಾಗಿರ್ತದೆ.
ಹ್ಞೂ
ಇನ್ನು ಬುಡದಲ್ಲಿರೋಂಥ ಮಣ್ಣು
ಅರಳಿ ಮರದ ಬುಡದಲ್ಲಿ, ಹಾಂ ಹಾಂ, ಓಕೆ.
ಅದನ್ನು ಸುಮ್ಮನೆ ಸಿಂಪಲಾಗಿ ನೀವು ಒಂದು ಚಿಟಿಕೆ ತಂದು ಸುಮ್ಮನೆ ಹಣೆಗೆ ಇಟ್ಕೊಂಡು ಹೋದ್ರೇ ಕೆಲಸ ಕಾರ್ಯ ಆಗುತ್ತೆ.
ಹ್ಞೂ
ಅದಕ್ಕೆ ಯಾರನ್ನೂ ನೆಗೆಟಿವ್ ಮಾಡಿರಬಾರ್ದು.
ಅಲ್ಲಿ ತೊಂದರೆ ಆಗಿರಬಾರ್ದು. ಹ್ಞೂ
ಹಾಂ, ಈ ಮನೆ ಕಟ್ಟೋ ಒಂದು ಸ್ವಲ್ಪ ಜನ ಫೋನ್ ಮಾಡಿರ್ತಾರೆ, ಮನೆ ಕಟ್ಟಬೇಕು ಜಾಗ ಹೇಳಿ ಅಂತ.
ಹ್ಞೂ
ಈ ಜಾಗದಲ್ಲಿ ಒಂದೊಂದು ಕೇಸ್ಗಳಲ್ಲಿ ನಾವು ನೋಡಿದಾಗ ಆ ಕೆಳಗಡೆ ಮಶಾಣ ಆಗಿರ್ತದೆ ಆವಾಗಿನ ಕಾಲದಲ್ಲಿ, ಅದು ಯಾವುದೋ ಕಾಲದಲ್ಲಿ.
ಹ್ಞೂ ಯಾವುದೋ ಕಾಲದಲ್ಲಿ, ಹ್ಞೂ
ಆ ಮಣ್ಣು ಅವರು ಶುದ್ಧಿ ಮಾಡಬೇಕಂದ್ರೆ ಆ ಮಣ್ಣು 3 ಅಡಿ ಎತ್ತಬೇಕು ಅವರು. 3 ಅಡಿ 4 ಅಡಿ ಎತ್ತಬೇಕು ಆ ಮಣ್ಣು.
ಹ್ಞೂ ಹ್ಞೂ
ಕೆಳಗಡೆ ಮಣ್ಣು ಸಿಗೋ ಗಂಟನೂ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ ಅದು ಮಣ್ಣು ತೋಡ್ದಾಗ.
ಹ್ಞೂ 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 ಹ್ಞೂ
ಆ ಸ್ಮೆಲ್ ಬರೋ ಗಂಟನೂ ಎತ್ತಬೇಕು.
ಹ್ಞೂ
ಅದು ಎತ್ತಿ ಇವರು ಬೇರೆ ಹೊಸ ಮಣ್ಣು, ಒಂದು ಮರ ಗಿಡಗಳು ಇರೋವಂಥ ಜಾಗದ ಮಣ್ಣು, ಯಾರೋ ಓಡಾಡಿರೋಂಥ ಗುಡ್ಡಗಳಿರೋಂಥ ಮಣ್ಣನ್ನು ಫಿಲಪ್ ಮಾಡಿ ಅಲ್ಲಿ ಅವ್ರ ಮನೆ ಕಟ್ಟೋದ್ರಿಂದ ತುಂಬ ಚೆನ್ನಾಗಿ ಆಗ್ಬರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ದೇವಸ್ಥಾನಗಳಲ್ಲಿ ಎಲ್ಲ ಜನನೂ ಓಡಾಡಿರ್ತಾರೆ.
ಹ್ಞೂ
ಅಲ್ಲೂ ಅಷ್ಟೇ ಅಷ್ಟು ಪವಿತ್ರವಾಗಿರುತ್ತೆ ಆ ಜಾಗ, ಆ ಮಣ್ಣು.
ಹ್ಞೂ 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 ಕಾಲು ಧೂಳು ಅನ್ನೋ
ಕಾಲ್ಧೂಳು ಮತ್ತು ಅಲ್ಲಿ ಏನು ವಿಗ್ರಹಕ್ಕೆ ಅಭಿಷೇಕ ಮಾಡಿರೋಂಥದ್ದು ಆ ಭೂಮಿಗೆಲ್ಲ ಹೋಗಿರ್ತದೆ ನೀರು, ಅಲ್ಲೂ ಅಷ್ಟೇ ಅಷ್ಟು ಪವಿತ್ರವಾಗಿರುತ್ತೆ.
ನೀರು, ಹಾಂ. ಹ್ಞೂ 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 ಹ್ಞೂ
ಇದರಲ್ಲಿ ನಮ್ಮ ರಾಯರ ಮೃತ್ತಿಕ ಪ್ರಸನ್ನ ವಿಶೇಷವಾಗಿ ಇರುವಂಥದ್ದು.
ಹ್ಞೂ ಹ್ಞೂ
ಅದರಲ್ಲಿ ಎಲ್ಲ ದೇವತೆಗಳು ಆಶೀರ್ವಾದ ಆಗುತ್ತೆ.
ಹ್ಞೂ ಈ ಮಣ್ಣಲ್ಲೇ ಬೊಂಬೆಗಳು ತಯಾರು ಮಾಡ್ತಾರೆ.
ಹಾಂ
ಕೆಲವೊಂದು ಏನು ಬೇಕೋ ಪ್ರಯೋಗಗಳು ಮಾಡೋರು.
ಹ್ಞೂ
ಒಂದು ಬೊಂಬೆ ರೆಡಿ ಮಾಡಬೇಕಂದ್ರೆ ಅದು ಯಾವ ಥರದ ಮಣ್ಣಾಗ್ಬೋದು, ಇಲ್ಲಾಂದ್ರೆ ಅದಕ್ಕೆ ಏನಾನ ಮಿಕ್ಸ್ ಮಾಡ್ಕೋತಾರೋ.
ಹಾಂ, ಇದು ಗೊಂಬೆ ರೆಡಿ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಅದು ಬಂದು ನಿಮಗೆ 7 ಕೆರೆ ಮಣ್ಣು ತೊಗೊಂಬರ್ತಾರೆ, ಜೇಡಿ ಮಣ್ಣು ಗೊಂಬೆಗಳು ರೆಡಿ ಮಾಡೋಕ್ಕೆ.
ಹ್ಞೂ ಹ್ಞೂ
ಗಣಪತಿ ಮಾಡ್ಬೇಕಾದ್ರೆ ಒಂದೇ ಕೆರೆ ಮಣ್ಣು ತೊಗೊತಾರೆ.
ಹ್ಞೂ
ಅದು ಪಾರ್ವತಿಯ ಇದು ಅಂತ ಹೇಳ್ತಾರೆ, ಮೈ ಇದು ಧೂಳು ಕೊಳೆ ಅಂತ ಹೇಳ್ತಾರೆ.
ಧೂಳು ಕಸ ಅಂದರೆ ಒಂದು ಕೊಳೆ ಅಂತ, ಹ್ಞೂ
ಈ ಥರದ್ರಲ್ಲಿ ರೆಡಿ ಮಾಡೋವಂಥದ್ದು ಅದನ್ನು. ಆ ಗೊಂಬೆಗಳು ಮಾಡಿ ಪ್ರಯೋಗ ಮಾಡ್ತಾರೆ.
ಹ್ಞೂ ಹ್ಞೂ
ಇದರಲ್ಲಿ ಜಾಸ್ತಿ ಪ್ರಯೋಗಗಳಾಗೋದು ಮಶಾಣ ಮಣ್ಣಲ್ಲಿ.
ಹ್ಞೂ ಮಶಾಣದ ಮಣ್ಣು.
ಮಶಾಣ ಮಣ್ಣಲ್ಲಿ ಏನಂದರೆ ಎಲ್ಲ ಹೆಣಗಳು ಅಲ್ಲೇ ಹೋಗಿರ್ತವೆ.
ಹ್ಞೂ
ಕಾಳಿಯಮ್ಮ ಎಂಟ್ರಿ ಆಗಿರ್ತಾರೆ, ಶಿವ ಎಂಟ್ರಿ ಆಗಿರ್ತಾರೆ, ಭೂತಗಣಗಳೆಲ್ಲ ಎಂಟ್ರಿ ಆಗಿರ್ತವೆ.
ಹ್ಞೂ ಹ್ಞೂ
ಆ ಮಣ್ಣಿಗೆ ಅಷ್ಟು ಎನರ್ಜಿ ಇರುತ್ತೆ.
ಅಂದರೆ ಅದು ಪಾಸಿಟಿವ್ ಇರೋದಿಲ್ಲ.
ಪಾಸಿಟಿವ್ ಇರೋದಿಲ್ಲ, ನೆಗೆಟಿವ್ನ ಅಟ್ರಾಕ್ಷನ್ ಮಾಡುತ್ತೆ ಜಾಸ್ತಿ.
ಹ್ಞೂ ಹ್ಞೂ
ದೇವಸ್ಥಾನದಲ್ಲಿ ಇರುವಂಥ ಜಾಗದ್ದು ಒಂದು ಊರು ಗ್ರಾಮದಲ್ಲಿರುವಂಥ ಜಾಗಗಳು ಪಾಸಿಟಿವ್ ಎಳೀತವೆ.
ಹ್ಞೂ
ಊರಿಂದ ಆಚೆ ಇರುವಂಥ ಮಶಾಣಗಳು, ಬಾಳ್ ಬಿದ್ದಿರುವಂಥ ದೇವಸ್ಥಾನ ಬಂಗ್ಲೆಗಳಲ್ಲಿ ಎಲ್ಲ ನೆಗೆಟಿವ್ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ನಾವು ಇನ್ನೊಂದು ಜಾಗದಲ್ಲಿ ಚೆಕ್ ಮಾಡಿದಾಗ ಈ ಮೂರು ದಾರಿ ಇರ್ತದಲ್ಲ, ಮೂರು ದಾರೀಲಿ ಅದು ಯಾವುದೋ ಕಾಲದಲ್ಲಿ ಅದು ರೋಡಾಗಿರ್ತದೆ.
ಹೌದು. ಹ್ಞೂ
ಆ ಜಾಗದಲ್ಲೂ ಒಂದು ಎನರ್ಜಿ ಕ್ರಿಯೇಟ್ ಆಗಿರ್ತದೆ ಊರಿಂದ ಆಚೆ.
ಆಟೋಮೆಟಿಕ್ ಅಲ್ಲೇ ಸೃಷ್ಟಿ ಆಗಿರುತ್ತೆ.
ಹಾಂ, ಸೃಷ್ಟಿಯಾಗಿರ್ತದೆ.
ಹ್ಞೂ
ಆ ಜಾಗ ಬಿಟ್ಟು ಹೋಗ್ತಾ ಇರಲ್ಲ.
ಅಲ್ಲೇ ಇರುತ್ತೆ.
ಇವಾಗೆಲ್ಲ ಊರು ಅಗಲ ಮಾಡ್ದಂಗೆ ಇಲ್ಲ ವಲಸೆ ಹೋದಾಗೆಲ್ಲ ಅಲ್ಲಿ ಮನೆ ಕಡೆ ಅಲ್ಲೂ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಭೂಮಿಲಿ ದೋಷ ಇರುತ್ತೆ, ಪಾಸಿಟಿವ್ನೂ ಇರುತ್ತೆ, ನೆಗೆಟಿವ್ನೂ ಇರುತ್ತೆ.
ಹ್ಞೂ ಕೆಲವೊಂದು ಜಾಗಗಳಲ್ಲಿ ಇವಾಗ ಅಲ್ಲಿ ಹೋದರೆ ಏನು ಕೆಲಸಗಳೇ ಆಗಲ್ಲ.
ಹ್ಞೂ
ಯಾವುದೋ ಒಂದು ಸ್ಥಳ ಇಲ್ಲ ಯಾವುದೋ ಒಂದು ಜಾಗ, ನಾವು ಒಂದು ಕೆಲವೊಬ್ಬೊಬ್ರಿಗೆ ವ್ಯವಹಾರಗಳು ಮಾಡ್ತಾ ಇರ್ತಾರೆ, ಇಲ್ಲ ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ.
ಹ್ಞೂ
ಬಟ್ ಅಲ್ಲಿ ಏನೇ ಕಟ್ಟೋಕೆ ಹೋದರೂ, ಅಲ್ಲಿ ನಿಂತು ಏನೇ ಕೆಲಸ ಮಾಡೋಕ್ಕೋದ್ರೂ ಅದು ಅಭಿವೃದ್ಧಿ ತಂದು ಕೊಟ್ಟಿರಲ್ಲ. ಕೆಲವೊಂದು ನಿಮ್ಮ ಒಂದು ವಿಚಾರಗಳಲ್ಲಿ ಕೆಲವೊಂದು ನಮಗೆ ಗಮನಕ್ಕೆ ಬರೋದು, ಸ್ಥಳ ಆ ಸ್ಥಾನ ಬಲ ಇಲ್ಲ ಅಂದಾಗ ಅಲ್ಲಿ ಏನೇ ಮಾಡೋಕ್ಕೋದ್ರೂ ಅದು ಫೇಲ್ಯೂರ್ ಆಗ್ತವೆ, ಕೆಲಸ ಸಪೋರ್ಟ್ ಆಗಲ್ಲ.
ಹ್ಞೂ
ಇದು ಕೂಡ ಭೂಮಿ ದೋಷನೇನ?
ಹ್ಞೂ ಹೌದು. ಇವಾಗ ಒಂದು ಲೆವೆಟ್ ಮಾಡ್ತಾರೆ, ಒಂದು ಜಾಗ ಪರ್ಚೇಸ್ ಮಾಡ್ತಾರೆ ಅಂದರೆ ಆ ಪರ್ಚೇಸಿನ ಜಾಗ ಹೆಂಗಿರ್ಬೇಕಂದ್ರೆ ನೈಋತ್ಯದಿಂದ ಈಶಾನ್ಯ ಮೂಲೆಗೆ ಡೌನ್ ಇರಬೇಕು.
ಹ್ಞೂ ಹ್ಞೂ
ಒಂದೊಂದು ಜಾಗ ಏನಾಗುತ್ತೆ, ಪಶ್ಚಿಮಕ್ಕೆ ಡೌನ್ ಇರುತ್ತೆ, ಅದು ಗೋಭೂಮಿ ಅಂತೀವಿ.
ಹ್ಞೂ ಹ್ಞೂ
ಇದು ದೈವ ಭೂಮಿ, ನೈಋತ್ಯದಿಂದ ಈಶಾನ್ಯ ಮೂಲೆಗೆ.
ಹ್ಞೂ
ಈ ಕಡೆ ಉತ್ತರದಿಂದ ದಕ್ಷಿಣಕ್ಕೆ ಬಂದರೆ ಅದು ಅಷ್ಟೇ, ಅದು ನೆಗೆಟಿವ್ನೇ.
ಹ್ಞೂ ಹ್ಞೂ
ಇಂಥ ಭೂಮಿಗಳಲ್ಲಿ ಇವ್ರು ವ್ಯವಹಾರ ಮಾಡಿದಾಗ ಏನಾಗುತ್ತೆ, ಅದು ಅಂಟಲ್ಲ,
ಲಾಸ್, ನಷ್ಟ ನೋಡ್ತಾರೆ.
ಲಾಸ್ಟ್ ಆಗುತ್ತೆ, ನಷ್ಟ ಆಗುತ್ತೆ.
ಹಾಂ,
ಇಂಥ ಭೂಮಿಗಳು ಕೈ ಹಾಕಿರೋನು ಅಷ್ಟೇ. ಆಮೇಲೆ ಇವರು ಭೂಮಿ ವ್ಯವಹಾರ ಮಾಡೋರು ಯಾರೇ ಆದ್ರೂ ಭೂವರಾಹ ಸ್ವಾಮಿನ ಆರಾಧನೆ ಮಾಡ್ಬೇಕು ಮೊದಲು.
ಹ್ಞೂ ಆ ಸ್ಥಳದಲ್ಲಿ ಅದರದ್ದು ಏನಾದರೂ ಬೇಕಾ ಅಂದರೆ ಆ ಒಂದು ಪ್ರಸಾದನೋ ಇಲ್ಲ ಕುಂಕುಮನೋ ಅಲ್ಲಿಂದ ತಂದು ಅಲ್ಲೇನ ಪೂಜೆ ಮಾಡಿ ಹೋಗ್ಬೇಕಾ, ಇಲ್ಲ ಅಲ್ಲೇ ಡೈರೆಕ್ಟ್ ಮಾಡೋದಾ?
ಅದನ್ನು ಎನರ್ಜಿನ ಕ್ರಿಯೇಟಿವ್ ಮಾಡಬೇಕು ಅವರು. ಹಾಂ, ಅಲ್ಲಿ ಪೂಜೆ ಮಾಡಿ ಅವ್ರನ್ನ ಅಪ್ಪಣೆ ತಗೊಬೇಕು ಇವರು.
ಹಾಂ
ಈಗ ಅಪ್ಪಣೆ ತಗೊಂಡಲ್ಲೇ ಏನೇನೋ ಕೈ ಇಕ್ತಾರೆ, ಮತ್ತು ಒಳ್ಳೊಳ್ಳೆ ಆಲದ ಮರಗಳು ಬೆಳೆದಿರ್ತದೆ, ಒಳ್ಳೆ ಹಳ್ಳಿ ಮರದ ಬೆಳೆದಿರ್ತದೆ ಆ ಜಾಗದಲ್ಲಿ.
ಹ್ಞೂ ಹ್ಞೂ
ಇವನ್ನೆಲ್ಲ ಅದು ಅವರೆಲ್ಲ ಡಿಸ್ಕನೆಕ್ಟ್ ಮಾಡಿ ಮಾಡ್ತಾರೆ ಲೆವೆಟ್ಗಳು.
ಎಲ್ಲ ಹೊಡೆದಾಕ್ತಾರೆ.
ಅದ್ರ ದೋಷಗಳು ಪ್ರಕೃತಿ ದತ್ತವಾಗಿ ಇರುವಂಥ ಬೆಳೆದು ಮರಿಯುವಂಥ ಮರಗಳಲ್ಲಿ ಪಕ್ಷಿಗಳು, ಒಂದೊಂದು ದೈವಶಕ್ತಿಗಳು ಸಂಚಾರ ಇರ್ತತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಈಗ ಆಲದ ಮರ ಕಟ್ ಮಾಡ್ತೀನಿ ಅಂದರೆ ಅದರಲ್ಲಿ ಯಕ್ಷಿನಿಧಿರು ಇರ್ತಾರೆ.
ಹ್ಞೂ ಹ್ಞೂ
ಇವು ಇದರಲ್ಲೇ ಜಾಸ್ತಿ ಎಫೆಕ್ಟ್ ಹೊಡೆಯೋದು ಅವ್ರಿಗೆ, ಮುನಿ ಸಂಚಾರ ಇರ್ತದೆ.
Okay okay.
ಆಲದ ಮರ ಎಲ್ಲಿ ಕಟ್ ಮಾಡ್ತಾರೆ ಅಲ್ಲಿ. ಹತ್ತಿ ಮರ ಅಂತೂ ಗುರುಗೆ ಸಂಬಂಧಪಟ್ಟಿದ್ದು.
ಹ್ಞೂ
ಹತ್ತಿ ಮರದಲ್ಲಿ ನರಸಿಂಹರು ಇರ್ತಾರೆ,
ಹ್ಞೂ
ನರಸಿಂಹಸ್ವಾಮಿ ಇರ್ತಾರೆ. ಆ ಹತ್ತಿ ಮರ ಕಟ್ ಮಾಡೋದು ತಪ್ಪು ಇವರು.
ಹ್ಞೂ ಹ್ಞೂ ಹ್ಞೂ
ಈ ದೊಡ್ಡ ದೊಡ್ಡ ಮರಗಳು, ಈ ಥರ ಮರಗಳು ಕಟ್ ಮಾಡಿದಾಗ ಇವ್ರದ್ದು ಯಾವುದೇ ಥರ ವ್ಯವಹಾರ ಆಗಲ್ಲ. ಆ ಶಾಪಕ್ಕೆ ಇವ್ರು ಗುರಿ ಆಗ್ತಾರೆ. ಏನು ವಾಸ ಮಾಡಿರ್ತತಲ್ಲ ಶಕ್ತಿಗಳು, ಅದು
ಹ್ಞೂ ಅಂದರೆ ಇದು ಮರ ಕಡಿಯೋದು ಡೇಂಜರ್ ಐತೆ.
ಡೇಂಜರೇ. ಅಪ್ಪಣೆ ತಗೊಂಡೆ ಮಾಡ್ದಲೇ ಡೇಂಜರ್ ಆಗುತ್ತೆ.
ಒಂದು ಪೂಜೆ ಮಾಡಿ ಮರ ತೆಗಿಬೇಕಾಗಿ ಬರುತ್ತೆ.
ಪೂಜೆ ಮಾಡಿ ಅವರು ಇವಾಗ ಯಾವುದು ಮರಗಳು ಭೂಮಿಗೆ ಸಂಬಂಧಪಟ್ಟು ಅಲ್ಲಿ ಯಾವ್ದಾರ ದೈವಕ್ಕೆ ಸಂಬಂಧಪಟ್ಟಿದ್ದಿದ್ರೆ ಅವರು ಅದನ್ನು ಪರಿಹಾರ ಮಾಡ್ಕೊಳ್ಳೇಬೇಕು.
ಹ್ಞೂ ಇದು ಕಡ್ದವ್ರಿಗೆ ತೊಂದರೆನಾ, ಯಾರು ಕಡಿಸ್ತಾರಲ್ಲ ಅವ್ರಿಗೆ ತೊಂದರೆ?
ಯಾರು ಕಡಿಸ್ತಾರಲ್ಲ ಅವ್ರಿಗೆ ತೊಂದರೆ, ಕಡ್ದನಿಗೆ ತೊಂದರೆ ಆಗಲ್ಲ.
ಹಾಂ
ಅಪ್ಪಣೆ ಕೊಡ್ತಾನಲ್ಲ ಇವಾಗ ಹೊಡಿ ಅಂತ, ಅವ್ರಿಗೆ ಆಗುತ್ತೆ, ಎಫೆಕ್ಟ್ ಹೊಡಿತದೆ.
ಹಾಂ, ಎಫೆಕ್ಟ್ ಮಾಡುತ್ತೆ.
ಅವ್ರಿಗೇನು ಎಫೆಕ್ಟ್ ಹೊಡಿಯೋದು, ಯಾರು ಪರ್ಚೇಸ್ ಮಾಡ್ತಾರೋ ಅವ್ರಿಗೂ ಎಫೆಕ್ಟ್ ಹೊಡಿತದೆ.
ಹ್ಞೂ ಯಾವೆಲ್ಲ ಮರಗಳನ್ನ ನೀವು ನಿಮ್ಮ ಗಮನದಲ್ಲಿರೋ ಮರಗಳು ಹೇಳಬೇಕು ಅಂದರೆ ಯಾವೆಲ್ಲ ಮರಗಳಲ್ಲಿ ದೈವಶಕ್ತಿ ಹೆಚ್ಚಾಗಿರುತ್ತೆ?
ಜಾಸ್ತಿ ಬಂದು ಆಲದ ಮರ, ಹಾಂ, ಮತ್ತು ಹತ್ತಿ ಮರ.
ಆಲದ ಮರ. ಹ್ಞೂ ಹ್ಞೂ
ಇನ್ನೊಂದು ರೇರು ನನಗೊಂದು ಸಿಕ್ಕಿರೋದು ಮರ ಅಂದರೆ ಬಿಳಿ ಮುದುಕದ ಮರ. ಅದರಲ್ಲಿ ನಾನು ಅಮ್ಮನವ್ರ ಅಪ್ಪಣೆ ಆಗಿದೆ, ಅದು ತ್ರಿಶೂಲ ಮಾಡಿಸ್ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ತ್ರಿಶೂಲ ಅದರಲ್ಲಿ ತುಂಬಾ ಎನರ್ಜಿ ಇರುತ್ತೆ. ಚಂದ್ರಗೆ ಸಂಬಂಧಪಟ್ಟಿದ್ದದು, ಚಂದ್ರನಿಗೆ ಸಂಬಂಧಪಟ್ಟಿದ್ದು ತುಂಬ ಕೆಲಸಗಳಾಯ್ತದೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಮರಗಳಲ್ಲಿ ಜಾಸ್ತಿ ಕಡಿಬಾರ್ದು. ಹಳ್ಳಿ ಮರನೂ ಅಷ್ಟೇ.
ಮುತ್ಕದ ಮರ ತುಂಬ ಶ್ರೇಷ್ಠ ಅಂತ, ಬಟ್ ಅವು ಸಿಗೋದಿಲ್ಲ.
ಹೌದು, ಎಲ್ಲ ಮರಕ್ಕಿಂತ ಬಿಳೆ ಮುತ್ಕದ ಮರ
ಹಾಂ, ಬಟ್ ಕಡಿಮೆ, ಎಲ್ಲೂ ರೇರ್ ಸಿಗುತ್ತೆ.
ರೇರು. ಕರ್ನಾಟಕದಲ್ಲಿ ಒಂದು ಎರಡು ಜಾಗದಲ್ಲಿ ಐತೆ ಅಷ್ಟೆ.
ಹಾಂ, ತುಂಬ ಅದು ಕಾಣೋದೇ ಇಲ್ಲ, ಕಪ್ಪುದು ಸಿಗುತ್ತೆ.
ಹಾಂ, ಇನ್ನೊಂದು ಮರ ಇದೆ, ಅದು ಯಾವುದೇ ಒಂದು ಕ್ರಿಮಿಕೀಟಗಳನ್ನು ಅದ್ರ ಮೇಲೆ ಹರಿದಾಡಲ್ಲ.
ಹ್ಞೂ ಹ್ಞೂ
ಅದು ಮರ ಎಲ್ಲ ಫುಲ್ ಮುಳ್ಳು,
ಹ್ಞೂ ಹ್ಞೂ ಹ್ಞೂ
ಫುಲ್ ರಂಬೆ ಕೊಂಬೆ ಎಲ್ಲ ಮುಳ್ಳಿರ್ತದೆ ಅದು.
Okay okay.
ಅದು ಉಗ್ರಭೂತಾಳೆ ಮರ ಅಂತ, ಅದರಲ್ಲೂ ಪವರ್ಫುಲ್ಲಾಗಿರ್ತದೆ.
ಹ್ಞೂ ಹ್ಞೂ ಹಾಂ ಹಾಂ.
ಇವೆಲ್ಲ ನೋಡಿದ ಜಾಗದಲ್ಲಿ ಅವರು ಅಲ್ಲಿ ಒಂದು positive energy, ಒಂದು ಶಕ್ತಿ, ಒಂದು ಸಂಚಾರ ಇರ್ತದೆ, ಅಲ್ಲಿ ವಾಸವಾಗಿರ್ತದೆ.
ಹ್ಞೂ ಹ್ಞೂ ಹ್ಞೂ.
ಅವೆಲ್ಲ ಅವು ಕಡಿಬಾರ್ದು.
ಓಕೆ, ಇದು ಮರಗಳ ವಿಚಾರ.
ಹ್ಞೂ
ಅಂದರೆ ಮಣ್ಣು ನಾವು ಇವಾಗ ಎಲ್ಲೋ ಒಂದು ಕಡೆಯಿಂದ ಮಣ್ಣು ತೊಗೊಂಬರ್ತೀವಿ.
ಹ್ಞೂ
ಕೆಲವೊಂದು ಕೆಲಸಗಳಲ್ಲಿ ಜಯ ಆಗಬೇಕು ಅಂದರೆ ದೇವಸ್ಥಾನದ್ದು ಅಲ್ಲಿಂದ ಒಂದು ಇಟ್ಟಿಗೆ ತೊಗೊಂಬರೋದು, ಇಲ್ಲ ಅಲ್ಲಿಂದ ಒಂದು ಏನೋ ಒಂದು ಕಲ್ಲು ತೊಗೊಂಬರೋದು, ಯಾವುದೋ ನದಿ ಹತ್ರ ಹೋಗ್ತೀವಿ, ಅಲ್ಲೂ ಕೂಡ ಒಂದು ಯಾವುದಾದ್ರೂ ಶ್ರೇಷ್ಠವಾಗಿ ನಮ್ಗೆ ಇಷ್ಟವಾಗಿರೋ ಕಲ್ಲನ್ನು ತಂದು ಪೂಜೆ ಮಾಡೋದು, ಇವೆಲ್ಲ ಪದ್ಧತಿಗಳು ಮಾಡ್ತೀವಿ.
ಮಣ್ಣುಗಳು ತರಬೇಕು. ಹ್ಞೂ ಹ್ಞೂ ಹಾಂ, ಅದು ನಂಬಿಕೆ ಇರೋರಿಗೆ, ನಂಬಿಕೆ ಇಲ್ದವ್ರಿಗೆಲ್ಲ ಇಲ್ಲ.
ಸೊ ಹಾಂ
ಇವಾಗ ನಂಬಿಕೆ ಇಲ್ದವ್ರಿಗೆ ಹೆಂಗೆ ಅದು ಡಿಸ್ಕನೆಕ್ಟ್ ಆಗುತ್ತೆ ಅಂದರೆ, ಹಳೆ ಬಿಲ್ಡಿಂಗ್ ಹೊಡೆದಾಕಿರ್ತಾರೆ, ಹಳೆ ಮನೆ ಹೊಡೆದಾಕಿರ್ತಾರೆ, ಈ ಬಿಲ್ಡಿಂಗ್ಗಳು ಕನ್ಸ್ಟ್ರಕ್ಷನ್ ಪೀಸ್ ಅವನ್ನ ತಂದು ರೋಡಿಗೆ ಹಾಕಿರ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಆಕ್ಸಿಡೆಂಟ್ ಆಗೋದು ಜಾಸ್ತಿ ಆ ಮಣ್ಣಲ್ಲಿ.
ಹಾಂ ಹಾಂ ಓಕೆ, ಹೌದಾ?
ಇದು ನೋಡಿದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಅದನ್ನು ಅಲ್ಲಿ ಹಾಕ್ಬಾರ್ದು ಆ ಥರ.
ಅಂದರೆ ಮನೆ ಯಾವುದೋ ಒಂದು ಪಾಳು ಮನೆ, ಆ ಒಂದು ಭೂಮಿ ಅಂದರೆ ಆ ಮಣ್ಣನ್ನು ತೆಗೆದು ನಾವು ರೋಡ್ಗಳಿಗೆ ಹಾಕ್ಬಾರ್ದು.
ಮನೆ ಡೆಮಲಿಷ್ ಮಾಡಿರ್ತಾರಲ್ವ, ಹಾಂ, ತೆಗೆದು ರೋಡ್ಗೆ ಹಾಕಿರ್ತಾರೆ.
ಯಾಕಿದು ಡ್ಯಾಮೇಜು
ಯಾಕೆಂದರೆ ಅಲ್ಲಿ ಕೆಟ್ಟ ಎನರ್ಜಿಗಳು ಸೇರ್ಕೊಂಡಿರ್ತವೆ, ಪ್ರೇತಾತ್ಮಗಳು ವಾಸವಾಗಿರ್ತವೆ.
ಆ ಮನೆಯಲ್ಲಿ?
ಆ ಎನರ್ಜಿ ಅದಕ್ಕೆ ಅಂಟ್ಕೊಂಡಿರ್ತದೆ. ನೀವೆಲ್ಲ ಮನೆಗಳು ನಾವು ಚೆಕ್ ಮಾಡ್ಬೇಕಾದ್ರೆ, ನಮ್ಮ ಇವಾಗ ಯಾರಿಗಾರು ಪ್ರಾಬ್ಲಮ್ ಅಂತ ಚೆಕ್ ಮಾಡ್ಬೇಕಾದ್ರೆ ಅವೆಲ್ಲ ಮೂಲೆ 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 ಮೂಲೆಲ್ಲ ಅಂಟ್ಕೊಂಡಿರ್ತವೆ ಪ್ರೇತಗಳು.
ಓಹೋ. ಹ್ಞೂ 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 ಹ್ಞೂ.
ಅರ್ಧದ್ದು ಎನರ್ಜಿ ಅಲ್ಲಿಗೆ ಸೇರ್ಕೊಂಡಿರ್ತದೆ ಅದಕ್ಕೆ.
ಸೊ ಹಾಗಾಗಿ ಆ ಥರದ್ದೊಂದು ಯಾವುದೋ ಪಾಳು ಮನೆನೋ ಇನ್ನೊಂದು ದಬ್ಬಿದ ಮನೆಗಳದ್ದು ಮಣ್ಣು ಕಲ್ಲು ಇಟ್ಟಿಗೆ ಏನು ತಂದು ರೋಡ್ಗೆ ಹಾಕ್ಬಾರ್ದು.
ಹೌದು, ಕಲ್ಲು ಏನಾದ್ರು ತಂದು ಇಟ್ಕೊಂಡ್ರೆ ಎನರ್ಜಿ ಕೆಟ್ಟ ಎನರ್ಜಿನೇ ಪರಿಣಾಮ ಬೀಳುತ್ತೆ. ಅದೇ ನೀವು ಒಂದು ದೇವಸ್ಥಾನದಲ್ಲಿ ಹೋಗಿ ಎತ್ಕೊಂಬನ್ನಿ, ಜನಸಂಚಾರ ಇರೋಂಥ ಜಾಗದಲ್ಲಿ ಒಂದು ಎತ್ಕೊಂಬಂದು ಅದು ಜನಾಕರ್ಷಣೆ ಏನಾದ್ರು ಮಂತ್ರಶಕ್ತಿ ತುಂಬಿಟ್ಟು ಏನೋ ಇಕ್ಬಿಟ್ರೆ ನಿಮ್ಗೆ ತುಂಬ ಬೆನಿಫಿಟ್ ಇರುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ. ಸೂಪರ್. ಇದು ಒಳ್ಳೆ ಅದರ ನಮಗೀಗ ಅದು ಅರಿವಾಗುತ್ತೆ.
ಪಾಸಿಟಿವ್ನೂ ಇದೆ, ನೆಗೆಟಿವ್ನೂ ಇದೆ ಇದರಲ್ಲಿ.
ಸೊ ಮಣ್ಣು ಬಂದು ಯಾವುದಾದ್ರೂ ಮನೆ ದಬ್ಬಿದ ಮಣ್ಣನ್ನು ಎಲ್ಲಾದರೂ ಹೊರಗಡೆ ಹಾಕಬೇಕು, ಇಲ್ಲ ಜಮೀನುಗಳಿಗೆ ಹಾಕ್ಬೋದಾ?
ಹಾಂ, ಹಾಕ್ಸ್ಬಾರ್ದು ಎಲ್ಲನೂ. ಹ್ಞೂ, ಜಮೀನುಗಳು ಹಾಕೊಂಬೋದು, ಯಾರು ಓಡಾಡಿರೋ ಜಾಗದಲ್ಲಿ ಹಾಕೊಂಬೋದು ನೀವು. ಯಾವಾಗ ರೋಡ್ಸಲ್ಲಿ ಆಗುತ್ತೆ ಆಕ್ಸಿಡೆಂಟ್ಗಳಾಗುತ್ತೆ.
ರಸ್ತೆಗಳಿಗೆ ಹಾಕ್ಬಾರ್ದು. <laughs> ಸೊ ಇವು ಮಾಡಿಸ್ತವೆ ಅಂತ ಆಯ್ತು ಮತ್ತೆ.
ಹೌದು.
ಸೊ ತುಂಬ ಒಳ್ಳೆ, ಇದು ಒಳ್ಳೆ ವಿಚಾರ.
ಹಾಂ.
ಸೊ ವೀಕ್ಷಕರೇ, ಯಾಕಂದರೆ ಸಾಕಷ್ಟು ಕಡೆ ಈ ಥರದ್ದು ನಾವು ನೋಡಿರ್ತೀವಿ. ಹಳೆ ಮನೆಗಳು ದಬ್ಬಿದಾಗ ಆ ಮಣ್ಣನ್ನು ಎಲ್ಲೋ ರೋಡ್ಗಳಲ್ಲಿ ಸ್ವಲ್ಪ ಹಳ್ಳ ದಿನ್ನೆಗಳಿರೋ ಜಾಗಕ್ಕೆ ಹಳ್ಳಗಳಿಗೆ ಮುಚ್ಚೋಕ್ಕೆ ಆ ಮಣ್ಣನ್ನು ಬಳಸ್ತಾರೆ. ಬಟ್ ಅದು ಅಂದರೆ ಪಾಳು ಮನೆ ಇದ್ದಾಗ ಅಲ್ಲಿ ನೆಗೆಟಿವ್ ಶಕ್ತಿ ಯಾವುದಾದ್ರೂ ವಾಸ ಇದ್ದಾಗ ಆ ಮಣ್ಣನ್ನು ತೊಗೊಂಬಂದರೆ ಆ ಮನೆ ಒಳಗಿನ ಸಾಮಾನು ಇಟ್ಕೆ ಏನೋ ತಂದು ಹಾಕಿದಾಗ ಆ ನೆಗೆಟಿವ್ ಶಕ್ತಿ ಕೂಡ ಅದರಲ್ಲಿ ಬಂದುಬಿಡುತ್ತೆ. ಹಾಗಾಗಿ ಅಲ್ಲಿ ಸಮಸ್ಯೆ ಕ್ರಿಯೇಟ್ ಆಗುತ್ತೆ.
ಹ್ಞೂ.
ರಸ್ತೆಗಳಿಗೆ ಹಾಕ್ಬಾರ್ದು ಹಳೆ ಮಣ್ಣು, ಹಳೆ ಒಂದು ಮನೆಗಳಿಗೆ ಸಂಬಂಧಪಟ್ಟದ್ದು ಮಣ್ಣು ಅಂತ.
ಆಮೇಲೆ ಇನ್ನೊಂದು ಸರ್, ಅದರಲ್ಲಿ ಒಬ್ಬರು ಸೂಸೈಡ್ಗಳು ಮಾಡ್ಕೊಂಡು ಸತ್ತೋಗಿರ್ತಾರೆ ನೋಡಿ ಅವ್ರ ಮನೆಗಳು, ಅದು ಅಷ್ಟೇ, ಅದನ್ನು ತಂದು ಹಾಕೊಂಬಾರ್ದು ಇವರು.
ಹೌದು ಹೌದು. <laughs>
ಅಲ್ಲೂ ಅದು ಆಸಕ್ತಿ ಅಲ್ಲಿಗೆ ಬಂದುಬಿಡ್ತದೆ ಪ್ರೇತಾತ್ಮ.
ಓಕೆ ಓಕೆ.
ಮತ್ತು ಈ ಮನೆ ಕಟ್ಟಬೇಕಾದ್ರೆ ಇದಕ್ಕೆ ಹಾಕ್ತಾರೆ ಫಿಲ್ಲರ್ಗೆ, ಹಳೆ ಮಣ್ಣುಗಳು ಯಾವ್ದಾದ್ರು ತಂದು ಲೋಡ್ ತುಂಬಿಡ್ರಿ ಅಂತ, ಅದು ತಪ್ಪೆ.
ಹ್ಞೂ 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 ಪಿಲ್ಲರ್ಗೆ. ಹೌದು. ಹ್ಞೂ.
ಅದರಲ್ಲೂ ಎನರ್ಜಿ ಕ್ರಿಯೇಟ್ ಆಗುತ್ತೆ.
ಅಂದರೆ ಹೊಸ ಮಣ್ಣೆ ತರಬೇಕು, ಎಲ್ಲೋ ನೀಟಾಗಿರೋ ಮಣ್ಣು, ಅಂದರೆ ಭೂಮಿ ನೀಟಾಗಿರೋ ಭೂಮಿಯಿಂದ ಮಣ್ಣು ತರಬೇಕು.
ಹೊಸ ಮಣ್ಣೇ ತರಬೇಕು. ಹಾಂ, ಅದರಲ್ಲಿ ಇನ್ನೊಂದು ಸರ್, ಇದರಲ್ಲಿ ಜಲ್ಲಿ ಮತ್ತು ಸೈಜ್ಗಳು ಬರ್ತಾವಲ್ಲ, ಅದು ದೇವಸ್ಥಾನದ್ದು ಹಳೆ ಕಟ್ಟಡದ್ದು ಆಗಿರಬಾರ್ದು.
ಹೌದು. ಹೌದಾ? ಹಾಂ.
ಅಲ್ಲಿ ತುಂಬ ಇದು ಎಲ್ಲದಕ್ಕಿಂತ ಡೇಂಜರ್ ಅದು.
ಮನೆಗಳಿಗೆ ಹಾಕಬೇಕಾದ್ರೆ.
ಮನೆಗಳಿಗೆ ಪಾಯಿಗಳಿಗೆ ಹಾಕ್ತಾರೆ.
ಹಾಂ.
ಯಾವುದೋ ಒಂದು ದೇವಸ್ಥಾನದ್ದು ವೇಸ್ಟೇಜ್ ಅಂತ ಬಿಸಾಕಿರ್ತಾರೆ, ಅದು ಕಲ್ಲು ಸೈಜ್ಗಳು ಮಾಡಿರ್ತಾರೆ.
ಹೌದು. ಹ್ಞೂ
ಮತ್ತು ಇದು ಜಲ್ಲಿ ಪುಡಿ ಬರುತ್ತಲ್ಲ, ಅದು ಅಷ್ಟೇ.
ಹ್ಞೂ
ಆ ದೇವಸ್ಥಾನದಾದ್ರೆ ಪಾಳು ಬಂಗ್ಲೆದು, ಮಂಟಪಗಳದು
ಹ್ಞೂ ಹ್ಞೂ ಹ್ಞೂ
ಅಂಥವ್ರೆ ತುಂಬ ಡೇಂಜರ್ ಅದು, ಬಳಸಲೇಬಾರ್ದು ಅದು.
ಮನೆಗಳಿಗೆ ಬಳಸಬಾರ್ದು, ಬಿದ್ದೋದ್ರ ಪರವಾಗಿಲ್ಲ, ಆಚೆ ಹಾಕ್ಬೇಕಷ್ಟೆ.
ಬಿದ್ದೋದ್ರೂ ಪರವಾಗಿಲ್ಲ, ಹೌದು, ಅಲ್ಲಿ ಒಬ್ಬರು ವಾಸ ಮಾಡೋಕ್ಕಾಗಲ್ಲ, ಅಷ್ಟು ಎನರ್ಜಿ ಕ್ರಿಯೇಟ್ ಆಗುತ್ತೆ.
ಹ್ಞೂ. ಸೊ ಇವೆಲ್ಲ ಅಬ್ಸರ್ವೇಷನ್ ತುಂಬ ಚೆನ್ನಾಗೈತೆ.
ಹೌದು. ಹ್ಞೂ
ಹಾಗಿದ್ರೆ ಮತ್ತು ಇದರಲ್ಲಿ ಎಚ್ಚರಿಕೆ ತೊಗೋಬೇಕು.
ಹೌದು. ಹೊಸ ಮನೆ ಕಟ್ಟೋರು ಯಾರಿಗೂ ಎಷ್ಟು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಮನೆ ಕಟ್ಟಿರ್ತಾರೆ, ಕೂಡ್ಸ್ಕೊಂಡಿರೋದು ಅಮೌಂಟೆಲ್ಲ.
ಎಲ್ಲ ವೇಸ್ಟ್ ಆಗಿಬಿಡುತ್ತಲ್ಲ ಅಂತೇಳಿ ಬಳಸ್ಬಿಡ್ತಾರೆ. ಹ್ಞೂ.
ಈ ಥರ ಆದರೆ
ಬಾವಿ, ಹಳೇ ಬಾವಿಗಳಲ್ಲಿ ಒಂದು ಕಲ್ಲು ಸಿಗ್ತಾವಲ್ಲ, ಅದನ್ನು ಕೂಡ ಕೆಲವೊಂದು ಸರಿ ತೆಗೆದು ಯೂಸ್ ಮಾಡ್ತಾರೆ.
ಅವನ್ನೂ ಹಾಕೊಂಬಾರ್ದು. ಅದು ನೀರಿದ್ದರೆ ಪರವಾಗಿಲ್ಲ, ಪಾಳು ಬಿದ್ದಬಾರ್ದು.
ಹಾಂ, ಪಾಳು ಬಿದ್ದಿರೋ ಬಾವಿ ಬೇಡ. ಹಾಂ, <laughs> ಪಾಳು ಬಿದ್ದಾಗ ಅಲ್ಲಿ ನೆಗೆಟಿವ್ ಇದೆ ಅಂತ.
ಪಾಳು ಬಿದ್ದರೆ ನೆಗೆಟಿವ್ ಸಂಚಾರ ಶುರುವಾಗುತ್ತೆ.
ಸೊ ಆ ಒಂದು ವಸ್ತುಗಳು, ಕಲ್ಲು ಕೂಡ ನಾವು ಮನೆಗಳಿಗೆ ಬಳಸಬಾರ್ದು.
ಹಾಂ, ಇವಾಗ ಕಲ್ಯಾಣಿ ಅಂತ ಹೇಳಿದ್ರಿ, ಆ ಕಲ್ಯಾಣಿಲಿ ಹೆಂಗೆ ಅಂದರೆ ನಾವು ನೋಡಿರೋ ಪ್ರಕಾರ ದೇವಸ್ಥಾನ ಮುಂದೆ ಕಲ್ಯಾಣಿಗಳು ಇರ್ತವೆ, ಕಲ್ಯಾಣಿನ ಮುಚ್ಚಿಗಿರ್ತಾರೆ.
ಹ್ಞೂ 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 ಹ್ಞೂ
ತಿರ್ಗಾ ಓಪನ್ ಮಾಡಿದಾಗ ನೀರು ಬಂದಾಗ ಏನಾಗುತ್ತೆ, ದೈವ ಸಂಚಾರ ಮಾಡಿ ಆ ಜಾಗದಲ್ಲಿ ಆ ನೀರನ್ನು ಸ್ನಾನ ಮಾಡಿರೋದ್ರಿಂದ ಪ್ರೇತಾತ್ಮಗಳು ಹೋಗಿ ಸ್ನಾನ ಮಾಡ್ತವೆ, ಮುಕ್ತಿ ಸಿಗಲಿ ಅಂತ.
ಹ್ಞೂ ಅವು ಬರ್ತವೆ.
ಇದನ್ನು ನಾವು ನೋಡಿದ್ದೀವಿ. ಹಾಂ, ಈ ಥರದಲ್ಲಿ ಅಲ್ಲೇ ಹೋಗಿ ಸೇರ್ಕೊಂಬಿಟ್ಟಿರ್ತವೆ.
ಹಾಂ,
ಇವ್ರು ಏನು ಮಾಡ್ತಾರೆ, ಎಲ್ಲ ಒಡಾಕ್ಬಿಟ್ಟಿರ್ತಾರೆ.
<laughs> ಓಕೆ.
ಅವನ್ನೆಲ್ಲ ಮಣ್ಣುಗಳೆಲ್ಲ ರೋಡಿಗೆ ತಂದಾಕ್ರು ಇದೇ ಪ್ರಾಬ್ಲಮ್ಮು.
ಹ್ಞೂ ಹ್ಞೂ.
ಇವೆಲ್ಲ ಜನಗಳು ಅರ್ಥ ಮಾಡ್ಕೊಂಡು ಮಾಡೋರೆ ನೆಮ್ಮದಿ ಜೀವನ.
ಸೊ ವೀಕ್ಷಕರು, ಯಾಕಂದರೆ ಭೂಮಿಗೆ ಸಂಬಂಧಪಟ್ಟಂತೆ ಮಣ್ಣಲ್ಲಿ ಏನೆಲ್ಲ ಇದೆ ಅನ್ನೋ ವಿಚಾರಕ್ಕೂ ನಾವು ಮಾತಾಡಿದ್ದು.
ಹ್ಞೂ,
ಬಟ್ ಅದರಲ್ಲಿ ಮಣ್ಣು, ಕಲ್ಲು ಎಲ್ಲದರಲ್ಲೂ ಕೂಡ ಎನರ್ಜಿ ಇದೆ,
ಕಾಸ್ಮಿಕ್ ಎನರ್ಜಿ ಇಳಿದಿರ್ತದೆ ಅದಕ್ಕೆ.
ಒಂದು ಕಾಸ್ಮಿಕ್ ಎನರ್ಜಿ ಕ್ರಿಯೇಟ್ ಆಗಿರುತ್ತೆ. ಮತ್ತು ನೆಗೆಟಿವ್ ಶಕ್ತಿಗಳು ಕೂಡ ಸಂಚಾರ ಇದ್ದಾಗ ಪಾಳ್ಮನೆಗಳಾಗ್ಬೋದು, ಕೆಲವೊಂದು ಪಾಳು ಕಟ್ಟಡಗಳಾಗ್ಬೋದು, ಅಲ್ಲಿ ಎನರ್ಜಿ ಸೃಷ್ಟಿಯಾಗಿ ಅಲ್ಲಿ ಇದ್ದಾಗ ಆ ಒಂದು ವಸ್ತುಗಳನ್ನ ನಾವೆಲ್ಲೋ ಒಂದು ಕಡೆ ಬಳಸಿದಾಗ ಆ ಶಕ್ತಿಗಳು ಕೂಡ ಅದರಿಂದ ಬರೋ ಚಾನ್ಸಸ್ ಇದೆ ಅಂತ. ಬಟ್ ವಿಚಾರ ತುಂಬ ಚೆನ್ನಾಗೈತೆ, ತುಂಬ ಒಂದು ನಾಲೆಡ್ಜಬಲ್ ಆಗಿ ಇದನ್ನು ಅಬ್ಸರ್ವ್ ಮಾಡಿದಾಗ ಇದರಲ್ಲಿ ಏನೋ ಒಂದು ವಿಶೇಷವಾದ ಒಂದು ವಿಚಾರ ಐತೆ ಅಂತ ಗೊತ್ತಾಗುತ್ತೆ. ಸೊ ಇದರಲ್ಲಿ ಎಚ್ಚರಿಕೆ ತೊಗೊಂಡು ಕಣ್ಣಿಗೇನೋ ಕಾಣಿಸದೇ ಇರ್ಬೋದು, ಬಟ್ ಇದರಿಂದ ಏನೋ ಒಂದು ನಡೀತಾ ಇದೆ ಅಂತ ತಿಳ್ಕೊಂಡ್ರೆ ತುಂಬ ಒಳ್ಳೆಯದು. ಇವುಗಳನ್ನೆಲ್ಲ ತುಂಬ ನಮ್ಮ ಹಿರಿಯರು ಅವಾಯ್ಡ್ ಮಾಡಿದರು, ಬಟ್ ಈಗಿನವ್ರಿಗೆ ಅದು ಗೊತ್ತಿಲ್ಲದೆ ಬಳಸಿದ್ದಾರೆ. ಹಾಗಾಗಿ ತೊಂದರೆಗಳು ಕೂಡ ಅನುಭವಿಸೋ ಅಂಥ ಚಾನ್ಸಸ್ ಇರ್ತವೆ. ಆಲ್ಮೋಸ್ಟ್ ಕೆಲವರು ಒಂದಷ್ಟು ಜನ ಅನುಭವಿಸಿರ್ತಾರೆ. ಸೊ ಇದನ್ನು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ, ತುಂಬ ಚೆನ್ನಾಗಿದೆ ವಿಚಾರ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.